ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡ್ತೀವಿ. ಬ್ಲೀಚ್ ಮಾಡಿದಾಗ ಅಮೋನಿಯಾ ಇರುತ್ತೆ ಬ್ಲೀಚಲ್ಲಿ. ನಾವು ಹಿಂದೆ ತೆಗೆದು ನೋಡೋದು ಇಲ್ಲ, ಅಥವಾ ಪಾರ್ಲರ್ ಅವರು ಹೇಳೋದಿಲ್ಲ ಇದರಲ್ಲಿ ಬ್ಲೀಚ್ ಇದೆ ಅಂತ. ಆ ಇನ್ಸ್ಟೆಂಟ್ ಶೈನಿಂಗ್ ನಿಮಗೆ ಬರುತ್ತೆ ಅಲ್ವಾ ಬ್ಲೀಚಲ್ಲಿ. ಮುಖಕ್ಕೆ ಕೆಮಿಕಲ್ ಹಾಕಿದ್ರೆ ಈಗ ಸ್ಕಿನ್ ಕ್ಯಾನ್ಸರ್ ಬರುತ್ತೆ ಅಂತಲೂ ನಾನು ಹೇಳಿದ್ದೀನಿ ಅಲ್ವಾ, ಕ್ಯಾನ್ಸರ್ ಸೀರೀಸ್ ಮಾಡಿದಾಗ. ಆ ನಿಟ್ಟಿನಲ್ಲಿ ಗೂಗಲಲ್ಲಿ ಒಂದ್ಸಲ ಸರ್ಚ್ ಮಾಡಿ. ನೆಕ್ಸ್ಟ್, ಹೇರ್ ಡೈ ಹಾಕಿದಾಗ ನೋ ಅಮೋನಿಯಾ ಅಂತ ಇರುತ್ತೆ ಪ್ಯಾಕೆಟಲ್ಲಿ, ಮತ್ತು ಕಲರ್ ಹೆಂಗೆ ಬರುತ್ತೆ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಕೆಮಿಕಲ್ ಫ್ರೀ ಆರ್ಗ್ಯಾನಿಕ್ ಬ್ಲೀಚ್ ತಂದಿದ್ದೀನಿ, ಆಯಿತಾ? ನನಗೊಬ್ಬರು ಕಮೆಂಟ್ ಹಾಕಿದ್ರು ಒಬ್ಬರು ಮ್ಯಾಮ್, ಅವ್ರ ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಕೆಲವು ವೀಡಿಯೋಗಳ ಕೆಳಗೆ. ಅಂದರೆ ಹೇಮಾ ಡೈ ಹಾಕಿ ಹಾಕಿ ಕಲರ್ ಕಲರ್ದು ನನಗೆ ಮುಖದಲ್ಲಿ ಕಪ್ಪಾಗೋಗಿದೆ ಅಂತ ಹೇಳಿದ್ರು. ಸೊ ಅವ್ರ ಮುಖದ ರೆಮಿಡೀಸ್ನು ನಾನು ಸದ್ಯದಲ್ಲೇ ಮಾಡ್ತಾಯಿದ್ದೀನಿ, ಆಯಿತಾ? ಸೊ ಅನ್ವಾಂಟೆಡ್ ಯಾಕೆ ಕೆಮಿಕಲ್ ಬೇಕು ನಮಗೆ? ನಮಗೆ ಆರ್ಗ್ಯಾನಿಕಲ್ಲೇ ನಮಗೆ ಬ್ಲೀಚ್ ಸಿಗ್ತಿರ್ಬೇಕಾದ್ರೆ ಸುಮಾರು ಜನಕ್ಕೆ ಬ್ಲೀಚ್ ಹಾಕೋ ರೂಢಿ ಇದೆ, ಅದೇನು ತಪ್ಪಿಲ್ಲ. But chemical free organic bleach ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೂರೇ ಮೂರು ಪದಾರ್ಥಗಳು, 5 ನಿಮಿಷ ನಿಮ್ಮ ಟೈಮ್ ತೊಗೊಂಡಿರೋದು. 5 ನಿಮಿಷ ಪ್ರಿಪ್ರೇಷನ್, 10 ನಿಮಿಷ ಅಪ್ಲೈ ಮಾಡೋದು. Okay, welcome to Hema Nagaraj Vlogs. ನಾನು ಹೇಮಾ. ಧೈರ್ಯವಾಗಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಸ್ಪಷ್ಟವಾಗಿಯೂ ಹೇಳ್ತಿದ್ದೀನಿ. ಏನು ಅಂದರೆ ಕೆಮಿಕಲ್ ಫ್ರೀ ಆರ್ಗ್ಯಾನಿಕ್ ಬ್ಲೀಚ್ ಮನೇಲಿ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ತೋರಿಸಿದ್ದೀನಿ. ಒಂದ್ಸಲ ನೀವು ಬ್ಲೀಚ್ ತೊಗೊಳ್ತೀರಲ್ಲ, ಏನೇನೋ ಬ್ಲೀಚ್ ಇರುತ್ತಲ್ಲ, ಅದರಿಂದ ನೋಡಿ ಅಮೋನಿಯಾ ಇದ್ದೇ ಇರುತ್ತೆ ಅಂತ, ಓಕೆನಾ? ಅಮೋನಿಯಾ ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ, what is the effect of ammonia on face, on skin ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಅಮೋನಿಯಾಕ್ಕಿಂತ 4ರಿಂದ 5 ಪಟ್ಟಷ್ಟು ನಿಮಗೆ ರಿಸಲ್ಟ್ ಕೊಡುತ್ತೆ, ಇಮ್ಮಿಡಿಯೇಟಾಗಿ ಕೊಡುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನ ಬ್ಲೀಚ್ ಮಾಡ್ಕೊಳ್ತೀವಿ, ಯಾಕಂದರೆ ಸ್ಕಿನ್ ಶೈನಿಂಗ್ ಬರಬೇಕು, ಟ್ಯಾನ್ ಹೋಗಬೇಕು, ಸ್ಕಿನ್ನು ಒಂಥರ ಕ್ಲಿಯರ್ ಆಗಬೇಕು ಅಂತ. ಅದರಲ್ಲೇನು ತಪ್ಪಿಲ್ಲ, ಬ್ಲೀಚ್ ಮಾಡ್ಕೊಳ್ಳೋದು ಒಳ್ಳೆ ವಿಷಯನೇ, ಆಯಿತಾ? ಸೊ ಆ ನಿಟ್ಟಿನಲ್ಲಿ ನಾವು ಬ್ಲೀಚ್ ಮಾಡಿಕೊಂಡಾಗ, ಅಂದರೆ ನಾವು ಮಾತಾಡ್ತಿರೋದು ಆರ್ಗ್ಯಾನಿಕ್ ಬ್ಲೀಚ್ ಒಳ್ಳೆಯದು, ಆಯಿತಾ? ನಾವು ಪಾರ್ಲರ್ಗೆ ಹೋದಾಗ ಬ್ಲೀಚ್ ಮಾಡ್ಕೊಳ್ತೀವಿ, ನಾವೇನಂತೀವಿ, ಬ್ಲೀಚ್ ಮಾಡಿ ಅಂತೀವಿ. ನಾವು ಅದು ತೆಗೆದು ನೋಡೋದಿಲ್ಲ. ಬೇರೆ ಫ್ರೂಟ್ ಬ್ಲೀಚ್ ಇದೆ, ಬೇರೆ ಥರ ಬ್ಲೀಚಸ್ ಎಲ್ಲ ಸಿಗುತ್ತೆ ಅಲ್ವಾ? ಅದರಲ್ಲಿ ಅಮೋನಿಯಾ ಅಂತ ಇರುತ್ತೆ. ಅಮೋನಿಯಾ ಸ್ಕಿನ್ ಮೇಲೆ ಹೋದಾಗ ನಮಗೆ ಸ್ಕಿನ್ ಕ್ಯಾನ್ಸರ್ ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಲ್ವಾ? ಸೊ ದುಡ್ಡು ಕೊಟ್ಟು ಕಾಯಿಲೆ ತೊಗೊಂಡಂಗೆ ಲೆಕ್ಕ. ಅಂದರೆ ಸುಮಾರು ಜನ ಬ್ಲೀಚ್ ಮಾಡಿಸ್ತೀವಿ, ಕೆಲವು ಬ್ಲೀಚ್ ಮಾಡಿ ಫೇಶಿಯಲ್ ಮಾಡೋರು ಇದ್ದಾರೆ, ಆಯಿತಾ? ಆ ನಿಟ್ಟಿನಲ್ಲಿ ಆರ್ಗ್ಯಾನಿಕ್ ಆಗಿ ಕೇವಲ 3 ಪದಾರ್ಥಗಳ ಯೂಸ್ ಮಾಡಿಕೊಂಡು 5 ನಿಮಿಷದಲ್ಲಿ ಮನೆಯಲ್ಲೇ ಇರೋ ವಸ್ತುಗಳಲ್ಲಿ ಯಾವ ರೀತಿ ಇನ್ಸ್ಟೆಂಟ್ ಬ್ಲೀಚ್ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ, ಆಯಿತಾ? ಸೊ ನನಗೊಂದು ಕಮೆಂಟ್ ಬಂದಿತ್ತು, ನಾ ಹೇಳಿದ್ದೆ ತಲೆ ಹೇರ್ ಡೈ ಯೂಸ್ ಮಾಡಿ ಮಾಡಿ ಅವ್ರಿಗೆ ಮುಖ ಕಪ್ಪಾಗ್ತಿದೆ ಅಂತ. ಯಾಕೆಂದರೆ ಆ ಹೇರ್ ಡೈಯಲ್ಲಿ ಅಮೋನಿಯಾ ಇದೆ, ಅದು ಇಂಡೈರೆಕ್ಟಾಗಿ ಮುಖಕ್ಕೆ ಇದಾಗುತ್ತೆ, ಅಲ್ಲಿಂದ ರಕ್ತನಾಳಗಳಿಗೆ ಸೇರುತ್ತೆ, ಬಾಡಿ ಒಳಗೆ ಹೋಗುತ್ತೆ, ಆಯಿತಾ? ಸೊ ನಮಗೆ ಕೂದಲು ನೆತ್ತಿಯಿಂದ ಪಾದದವರೆಗೂ ರಕ್ತದ ಸಂಚಾರ ಇದೆ, ನಿಮಗೆ ಗೊತ್ತಿದೆ. ಸೊ ಅದು ಒಂದು ಕಡೆ ಹೋದಾಗ ಒಳಗಡೆ ನಾ ಹೇಳಿದೆ, ಆಯಿತಾ? ಸೊ ಅದು ಸರ್ಕ್ಯುಲೇಟ್ ಆಗುತ್ತೆ. ಇದು ಸೈಂಟಿಫಿಕಲಿ ಪ್ರೂವ್, ನಾನೇನು ಸ್ಪೆಷಲಾಗಿ ಏನೂ ಹೇಳ್ತಿಲ್ಲ ಅಲ್ವಾ? ಸೊ ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ಸೊ ಇವತ್ತು ಹೋಮ್ ಮೇಡ್ ಬ್ಲೀಚ್ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. Okay, welcome to Hema Nagaraj Vlogs. ನಾನು ಹೇಮಾ. ಅದು ಯಾವ ರೀತಿ ರೆಡಿ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಡು.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನಿಲ್ಲಿ ಒಂದು ಚಮಚದಷ್ಟು 3 ಇಂಗ್ರೀಡಿಯೆಂಟ್ ಅಂತ ಹೇಳಿದೆ. ಇಲ್ಲಿ ನಾನು ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ, ಮುಲತಿ ಅಲ್ಲ, ಆಯಿತಾ? ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ. ಇದನ್ನು ಫುಲ್ಲರ್ಸ್ ಅರ್ತ್ ಅಂತಾರೆ ಹೇಳ್ತಾರೆ ಇಂಗ್ಲೀಷಲ್ಲಿ, ಆಯಿತಾ? ಇದರಲ್ಲಿರೋ ಒಳ್ಳೆ ಗುಣಗಳು ಹೇಳ್ಬಿಡ್ತೀನಿ. ಫಸ್ಟು ಇದು ಸ್ಕಿನ್ ಬ್ಲೀಚ್ ಮಾಡುತ್ತೆ, ಆಯಿತಾ? ಸ್ಕಿನ್ ಬ್ಲೀಚ್ ಮಾಡೋ ಜೊತೆಗೆ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ಕಾಗಿ ಬ್ಲೀಚ್ ಮಾಡುತ್ತೆ. ಅದೇ ನೀವು ಪಾರ್ಲರ್ಗೆ ಹೋದಾಗ ಸುಮಾರು ಜನ ನನಗೆ ಮುಖ ಕಪ್ಪಗಾಗುತ್ತೆ ಹೇಮಾ ಅಂತ ಹೇಳಿದ್ದಾರೆ ಬ್ಲೀಚ್ ಮಾಡುವಾಗ. ಯಾಕೆ ಅಂದರೆ ಅದರಲ್ಲಿ ಅಮೋನಿಯಾ ಇದೆ. ಸೊ ಅಮೋನಿಯಾ ಬರೀ ಮುಖ ಕಪ್ಪಾಗೋದಕ್ಕಲ್ಲ, ನಮಗೆ ಪಿಗ್ಮೆಂಟೇಷನ್ ಬರೋದಕ್ಕೆ, ಸ್ಕಾರ್ಸ್ ಬರೋದಕ್ಕೆ, ರಿಂಕಲ್ಸ್ ಬರೋದಕ್ಕೆ, ಫೈನ್ ಲೈನ್ಸ್ ಬರೋದಕ್ಕೆ one of the reason ammonia. ಅದು ಪ್ರೂವನ್, ನಾ ಹೇಳ್ತಿಲ್ಲ, ಅದು it is a proven theory. So ನೀವು ಬ್ಲೀಚ್ ಮಾಡಿಸ್ಬೇಕು ಅಂತ ಪಾರ್ಲರ್ಗೆ ಹೋದಾಗ ನಿಮಗೆ ಅವ್ರು ಹಾಕೋದು ಅಮೋನಿಯಾ ಬೇಸ್ಡ್ ಬ್ಲೀಚ್. ನೀವು ಯಾವುದೇ ತಗೊಳ್ಳಿ, ನಾನು ಇಂಥ ಬ್ರ್ಯಾಂಡ್ ಅಂತ ಬ್ರ್ಯಾಂಡ್ ಅಂತ ನಾನು ಹೇಳಲ್ಲ. ಬ್ಲೀಚಲ್ಲಿ ಸುಮಾರು ಜನ ಬ್ಲೀಚ್ ಮಾಡಿಸ್ತೀರ ಅಲ್ವಾ? ಸೊ ಬ್ಲೀಚ್ ಮಾಡೋದ್ರಲ್ಲಿ ನಿಮಗೆ ಹೆಂಗೆ ಹಂಗೆ ಪಳಪಳ ಅಂತ ಹೊಳೆಯೋದು, ಶೈನಿಂಗ್ ಬರುತ್ತೆ. ಅಮೋನಿಯಾ ಇರೋದ್ರಿಂದ ತಲೆಗೆ ಡೈ ಹಾಕ್ತೀರಾ, ನೋ ಅಮೋನಿಯಾ ಅಂತ ಹಾಕಿರ್ತಾರೆ. ಬಟ್ ಆ ಅಮೋನಿಯಾ ಇದ್ದರೆ ಕಪ್ಪು ಕಲರ್ ಬರೋಕ್ಕೆ ಚಾನ್ಸೇ ಇಲ್ಲ ಅಲ್ಲಿ ಕೆಮಿಕಲ್ ಡೈಯಲ್ಲಿ ಅಲ್ವಾ? ಒಬ್ಬರು ಮ್ಯಾಮ್ ಹಾಕಿದ್ರಲ್ಲ ಕಲರಿಂಗ್ ಮಾಡಿ ಮುಖ ಕಪ್ಪಾಯಿತು ಅಂತ, ಎಸ್, ಅಮೋನಿಯಾದ ಎಫೆಕ್ಟು. ಸೊ ಆ ಅಮೋನಿಯಾ ಎಫೆಕ್ಟು ಇದ್ದೇ ನಿಮಗೆ ಬ್ಲೀಚ್ ಅನ್ನೋದು ಮಾಡ್ತಾರೆ. ನೀವು ಒಂದ್ಸಲ ಬ್ಲೀಚ್ನ ತೊಗೊಂಬಂದು ಹಿಂದೆ ಚೆಕ್ ಮಾಡಿ ಅಮೋನಿಯಾ ಇದೆಯೋ ಅಲ್ವೋ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ನಮ್ಮದು ಇವತ್ತು ಆರ್ಗ್ಯಾನಿಕ್ ಬ್ಲೀಚು, ನ್ಯಾಚುರಲ್ ಬ್ಲೀಚ್ ತೊಗೊಂಡಿದ್ದೀನಿ. ಇಲ್ಲಿ ಫುಲ್ಲರ್ಸ್ ಅರ್ತ್ ಅಂದರೆ ನಮ್ಮ ಜಾದು ಮಾಡೋಂಥ ಮುಲ್ತಾನಿ ಮಿಟ್ಟಿ, ಆಯಿತಾ? ಇದು ಎಲ್ಲ ಕಡೆ ಅವೈಲಬಲ್ ಇದೆ. ಇದಕ್ಕೇನು ಹಾಕ್ತೀನಿ ಅಂದರೆ, ಇಲ್ಲಿ ನಾನು ಬಳಸ್ತಿರೋದು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ. ಚಿಟಿಕೆ ಅಂದೆ, ಆಯಿತಾ? 1 ಅಥವಾ 2 ಚಿಟಿಕೆ ಒಳಗಿರಬೇಕು ಆ ಚಿಟಿಕೆ, ಆಯಿತಾ? 1 ಅಥವಾ 2 ಚಿಟಿಕೆ. ನಾನಿಲ್ಲಿ 1, 1.5 ಚಮಚ ತೊಗೊಂಡಿದ್ದೀನಿ ಮುಲ್ತಾನಿ ಮಿಟ್ಟಿ. ಫ್ರೆಂಡ್ಸ್, ಇಲ್ಲಿ ನಾನು ಇದನ್ನು ಕಲಸೋದಕ್ಕೆ ನಮಗೆ ನೀರು ಏನೂ ಉಪಯೋಗಿಸ್ಬಾರ್ದು. ಇಲ್ಲಿ ನಾನು ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಬಂದ್ಬಿಟ್ಟು ನಮಗೆ ಆರ್ಗ್ಯಾನಿಕಲಿ ಕೆಮಿಕಲ್ ಫ್ರೀ ಬ್ಲೀಚ್, ಆಯಿತಾ? ಇಲ್ಲಿ 3 ವಸ್ತುಗಳು ನಿಮ್ಮ ಸ್ಕಿನ್ ಕಲರ್ಗೆ ಇಂಪ್ರೂವ್ ಮಾಡೋ ಬ್ಲೀಚು, ಅಂದರೆ ನೋ ಅಮೋನಿಯಾ ಬ್ಲೀಚ್ ಹೇಳ್ತಾ ಇದ್ದೀನಿ. ಅದರಲ್ಲಿ ಫಸ್ಟು ಫುಲ್ಲರ್ಸ್ ಅರ್ತ್ ಮುಲ್ತಾನಿ ಮಿಟ್ಟಿ. ಫ್ರೆಂಡ್ಸ್, ಇದನ್ನು ನಾನು ಹೇಳ್ದಂಗೆ ಆಲೂಗೆಡ್ಡೆ ರಸದಲ್ಲೇ ಇದು ನಾವು ಕಲಿಸ್ಬೇಕಾಗುತ್ತೆ. ಯಾಕೆ ಆಲೂಗೆಡ್ಡೆ ರಸ ಅಂದರೆ, ಇವಾಗ ನಾವು ಮಾಡ್ತಿರೋದು ಆರ್ಗ್ಯಾನಿಕ್ಕು ಮತ್ತು ಕೆಮಿಕಲ್ ಫ್ರೀ ಬ್ಲೀಚ್, ಆಯಿತಾ? ಸೊ ಇದರಲ್ಲಿ ನಮಗೆ ಎಲ್ಲ ನಾವು ಯೂಸ್ ಮಾಡೋದು ಬ್ಲೀಚಿಂಗ್ ಏಜೆಂಟ್ ಆಗಿರಬೇಕು. ನಂಬರ್ 1 ಮುಲ್ತಾನಿ ಮಿಟ್ಟಿ, ಆಯಿತಾ? ಎರಡನೇದು ಕಸ್ತೂರಿ ಅರಿಶಿನ, ಮುಖ ಬೆಳ್ಳಕ್ಕಾಗೆ ನಾವು ಹೇಳೋ ಬ್ರ್ಯಾಂಡೇ ಆಗಿರಬೇಕು. ನೀವು ಬೇರೆ ಬ್ರ್ಯಾಂಡ್ ತಗೊಂಡು ಅಡುಗೆ ಮನೆ ಅರಿಶಿನ ತೊಗೊಂಡ್ರೆ ನಮಗೆ ಅದರದ್ದು ಎಫೆಕ್ಟ್ ಗೊತ್ತಾಗಲ್ಲ. ನಿಮಗೆ ಗೊತ್ತು, ಪಲ್ಯಕ್ಕೆಲ್ಲ ಅರಿಶಿನ, ಅಡುಗೆ ಮನೆ ಅರಿಶಿನ ಹಾಕಿದ್ರೆ ಯಾವ ರೀತಿ ಇರುತ್ತೆ ರಿಸಲ್ಟು ಅಂತ. ಫೈನ್. ಈಗ ನಾನು ಇದನ್ನು ಏನೇನು ಹಾಕಿದ್ದೀನಿ, 3 ಐಟಮು ನಿಮ್ಮ ಬ್ಲೀಚ್ಗೆ, ಆಯಿತಾ? ಇವಾಗ ನಾ ಹೇಳಂಗೆ ಇವತ್ತು ಹಿಂದಿನ ದಿನ ಬ್ಲೀಚ್ ಮಾಡ್ಕೊಂಡು ಮಾರನೇ ದಿನ ಮುಖ ಪಳಪಳ ಅಂತ ಹೊಳೆಯೋದಿಲ್ಲ, ಇದರಲ್ಲಿ ಇಮಿಡಿಯೇಟಾಗಿ ಹೊಳೆಯುತ್ತೆ. ಸೊ ಎಷ್ಟು ಬೇಕೋ ಒಂದು ಚಿಕ್ಕ ಸೈಜ್ ಆಲೂಗೆಡ್ಡೆ ಮಾಡಿಟ್ಕೊಂಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಸ್ಟೋರ್ ಆಗಲ್ಲ.
ಸ್ಟೋರ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಆಲೂಗೆಡ್ಡೆದು ಕಪ್ಪಾಗುತ್ತೆ. ಆಲೂಗೆಡ್ಡೆ ಪ್ರಾಪರ್ಟಿ ಅದು ಕಪ್ಪಾದಾಗ ನಿಮಗೆ it's of no use, ಆಯಿತಾ? ನಾನು ಸ್ವಲ್ಪ ರಸ ತಗೊಳ್ತೀನಿ ನಾನು ಕಂಪ್ಲೀಟ್. ಸೊ ಕಂಪ್ಲೀಟಾಗಿ ಈ ರಸದಲ್ಲೇ ನಾನು ನೋಡಿ ನಮ್ಮ ಬ್ಲೀಚ್, ಆರ್ಗ್ಯಾನಿಕ್ ಬ್ಲೀಚ್ ರೆಡಿ ಆಯಿತು, ಆಯಿತಾ? ಬನ್ನಿ ಇವತ್ತಿನ ವಿಡಿಯೋ. ಯಾರ್ಯಾರು ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡಿಸ್ತಿದ್ದೀರೋ ಇವತ್ತಿಂದ ಬ್ಲೀಚೇ ಬಿಟ್ಬಿಡಿ. ಯಾಕೆ ಗೊತ್ತಾ? ನೀವು ಪಾರ್ಲರ್ಗೆ ಹೋಗಿ ಬ್ಲೀಚ್ ಮಾಡ್ತೀರಲ್ಲ, ಅದ್ರಲ್ಲಿ ಅಮೋನಿಯಾ ಇದೆ. ಅಮೋನಿಯಾ ಮುಖದ ಮೇಲೆ ಹಾಕಿದ್ರೆ ಸ್ಕಿನ್ ಡಾರ್ಕ್ ಆಗುತ್ತೆ, ಕೆಮಿಕಲ್ ಅದು. ಸೊ ಸ್ಕಿನ್ ಕ್ಯಾನ್ಸರ್ ಬರೋದು ಖಂಡಿತವಾಗ್ಲೂ ಅಲ್ವಾ? So ammonia is not, it is a 100% chemical, it is not organic ಅಲ್ವಾ? ಸೊ ಆ ನಿಟ್ಟಿನಲ್ಲಿ ನಮ್ಮ ಹೆಲ್ತ್ ಬೆನಿಫಿಟು ನಾವು ಮಾಡಿಸೋ ಬ್ಲೀಚಲ್ಲೂ ಇದೆ ಅಂತ ಹೇಳಿ ಸಿಂಪಲ್ಲು. ಆ್ಯಕ್ಚುಲಿ ಇದು ಎಲ್ಲರೂ ಯೂಸ್ ಮಾಡ್ಬೋದು. ನಾವು ಸೋಷಲ್ ಮೀಡಿಯಾಲಿ ಇರೋದ್ರಿಂದ ನಾವೇನಂತೀವಿ ನೋಡಿ, ಇದೊಂಚೂರು ತಿಕ್ಕಾಗಿ ಬರಬೇಕು ಪ್ಯಾಕ್, ಆಯಿತಾ? ತೆಳ್ಳಕ್ಕೆ ಹಾಕ್ಬೇಡಿ, ಇದು ತಿಕ್ಕಾಗಿ ಬರಬೇಕು. ಇದಕ್ಕೆ ನೋಡಿ ಈ ಥರ ಇರಬೇಕು ಪ್ಯಾಕ್ ಇದು. ಸೊ ಜಸ್ಟ್ 5 ನಿಮಿಷ ಪ್ಯಾಕ್ ಮಾಡೋಕ್ಕೆ. ಆಲೂಗಡ್ಡೆ ಎಲ್ಲರ ಮನೇಲಿರುತ್ತೆ, ಕಸ್ತೂರಿ ಅರಿಶಿನ ನೋಡ್ಕೊಳ್ಳಿ, ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು, ಯಾಕಂದರೆ ಸೋಷಿಯಲ್ ಮೀಡಿಯಾಲಿ ಇದ್ದೀವಿ, ಆಯಿತಾ? ಯಾಕೆ ದುಡ್ಡು ಕೊಟ್ಟು ಸ್ಕಿನ್ ಯಾಕೆ ಹಾಳು ಮಾಡ್ಕೊಳ್ಬೇಕು? ಅದು ಬದಲು 5 ನಿಮಿಷ ಪ್ರಿಪ್ರೇಷನು, 5 ನಿಮಿಷ ಬ್ಲೀಚು, ಆರ್ಗ್ಯಾನಿಕ್ ಬ್ಲೀಚ್. ನೀವು ಪ್ರತಿದಿನ ಮಾಡ್ತೀರಾ, ಇದು ಎಂಥ ಸೈಡ್ ಎಫೆಕ್ಟು ಆಗೋಲ್ಲ ನಿಮಗೆ, ಆಯಿತಾ? ಲೇಪನ ಸ್ವಲ್ಪ ತಿಕ್ಕಾಗಿರಲಿ ನೋಡಿ, ಇಷ್ಟೇ. ಓಕೆ, ಇದೊಂದು 8ರಿಂದ 10 ನಿಮಿಷ ಆಗಲಿ. ಟೈಮ್ ಇತ್ತು ಅಂದರೆ ಒಂದು 15 ನಿಮಿಷ ಹಾಕ್ಕೊಳ್ಳಿ, ಟೈಮ್ ಇಲ್ಲ ಅಂದರೆ ಒಂದು 10 ನಿಮಿಷ ಸಾಕು. ಓಕೆ, 8ರಿಂದ 10 ನಿಮಿಷ ಆಗಲಿ, ಆಮೇಲೆ ನಾನು ಸಿಗ್ತೀನಿ. ನೋ ಕೆಮಿಕಲ್ ಅಂದರೆ ಝೀರೋ ಕೆಮಿಕಲ್ ಆರ್ಗ್ಯಾನಿಕ್ ಬ್ಲೀಚ್. ನೀವು ಒಂದ್ಸಲ ಬ್ಲೀಚ್ ಕ್ರೀಮ್ ತೆಗೆದು ನೋಡಿ, ಅದರಿಂದ ಅಮೋನಿಯಾ ಇರುತ್ತೆ. ಎಲ್ಲೆಲ್ಲಿ ಅಮೋನಿಯಾ ಇದೆಯೋ it's highly dangerous, either for hair, for skin, for health. ಓಕೆನಾ? ಸೊ ಇದೊಂದು 10 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಆಲ್ಮೋಸ್ಟ್ 9 ಮಿನಿಟ್ಸ್ ಆಗಿದೆ. ನನಗೆ ಸ್ವಲ್ಪ ಡ್ರೈ ಆಗ್ತಿದೆ. ಸೊ ಈಗ ನಿಮಗೆ ಎಷ್ಟು ಹತ್ರ ಆಗುತ್ತೋ ಅಷ್ಟು ಹತ್ರ ಝೂಮ್ ಮಾಡಿದ್ದೀನಿ ನೋಡಿ. ಸೊ ನಮ್ಮ ಪ್ಯಾಕು ಈ ಥರ ಇರಬೇಕು.
ನೋಡಿ ಇಲ್ಲೆಲ್ಲ. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ತೀನಿ. ಅದಕ್ಕೆ ಮುಂಚೆ ನೋಡಿ ಕ್ಲೋಸಪ್ಪಲ್ಲಿ ಒಂದ್ಸಲ ನೋಡ್ಕೊಳ್ಳಿ. ವಿತ್ ಶೈನಿಂಗ್, ಯಾಕಂದರೆ ನಾವಿಲ್ಲಿ ಕಸ್ತೂರಿ ಅರಿಶಿನ ಹಾಕಿದ್ದೀವಿ, bleaching agent, Multani mitti bleaching agent, ಮತ್ತು ಆಲೂಗೆಡ್ಡೆ ರಸ, it's a natural bleaching agent. So ಇದು ಮೂರು ಆರ್ಗ್ಯಾನಿಕ್ಕು, ಎಲ್ಲ ಬ್ಲೀಚಿಂಗ್ ಏಜೆಂಟು, ಎಲ್ಲ ಸ್ಕಿನ್ ವೈಟ್ನಿಂಗ್. ಓಕೆ, ನಾನು ಬಳಸಿರೋದು ಮುಲ್ತಾನಿ ಮಿಟ್ಟಿ, ಮುಲತಿ ಅಲ್ಲ. ನೀಟಾಗಿ ಒಂದ್ಸಲ face wash, clarity of skin ನೋಡ್ಕೊಳ್ಳಿ. ಸೊ ಒಳ್ಳೆ ಶೈನಿಂಗ್ ಬರುತ್ತೆ, ಪಳಪಳ ಅನ್ನತ್ತೆ, ಆಯಿತಾ? ನಿಮಗೆ ಇನ್ನೊಂದು ಸ್ವಲ್ಪ ತಣ್ಣಗೆ ಬೇಕು ಅಂದರೆ ಫ್ರಿಜ್ಜಲ್ಲಿ ಒಂದು 5 ನಿಮಿಷ, ಫ್ರೀಝರಲ್ಲಿ ಒಂದು 5 ನಿಮಿಷ ಬೇಗ ತಣ್ಣಗಾಗುತ್ತೆ. ಐದೇ 5 ನಿಮಿಷ, ಜಾಸ್ತಿ ಬೇಡ. ನೋಡಿ ಗ್ಲೋ ನೋಡಿ, ಇಮ್ಮಿಡಿಯೇಟಾಗಿ ಬರುತ್ತೆ. ನೀವು ಬ್ಲೀಚ್ ಮಾಡಿದಾಗ ಬರ್ದೇ ಇರೋ ಗ್ಲೋ ನೋಡಿ, ಸೊ ಇಮ್ಮಿಡಿಯೇಟಾಗಿ ಬರುತ್ತೆ. ಪಿಂಕಿಶ್ ಆಗಿದೆ ನೋಡಿ, ಕಾಣಿಸ್ತಿದ್ಯಾ? ನಾನು ಆಲಮ್ ಹಾಕಲಿಲ್ಲ, ನಿಮ್ಮ ಎದುರಿಗೆ ಹಾಕಿರೋದು ಕಸ್ತೂರಿ ಅರಿಶಿನ, ಮುಲ್ತಾನಿ ಮಿಟ್ಟಿ, ಆಲೂಗೆಡ್ಡೆ ರಸ, ನ್ಯಾಚುರಲ್ ಬ್ಲೀಚ್. ಯಾರ್ಯಾರಿಗೆ ಕೆಮಿಕಲ್ ಫ್ರೀ ಬ್ಲೀಚ್ ಬೇಕು ಅನ್ನೋರು ಇವತ್ತಿನ ವೀಡಿಯೋನ ಟ್ರೈ ಮಾಡಿ. 100ಗೆ 1000% ರಿಸಲ್ಟ್, ಇಮ್ಮಿಡಿಯೇಟ್. ನಾಳೆ ನಾಡಿದ್ದನ್ನ ಹೇಳೋದು, ಬಟ್ ಪ್ಯಾಚ್ ಟೆಸ್ಟ್ ಮಾಡಿ. ಓಕೆ, ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಮತ್ತು ಶೋಭಾ ಅನಿ ಮ್ಯಾಮು ಮತ್ತು ಭವ್ಯ ಮ್ಯಾಮು ಇದಕ್ಕೆ ಫೌಂಡೇಶನ್ ಕೇಳಿದ್ದಾರೆ. ಸೊ ನಾನು ಯೂಶಲಿ ಫಂಕ್ಷನ್ಸ್ಗೆ ಎಲ್ಲಾದರೂ ಹೋದಾಗ ಮಾತ್ರ ಫೌಂಡೇಶನ್ ಹಾಕ್ಕೊಳ್ತೀನಿ, ಅದು ಲೈಟಾಗಿ ಹಾಕ್ಕೊಳ್ತೀನಿ, ಅಪರೂಪ ಅದನ್ನು. ಸೊ ಅದನ್ನು ಯಾವ ರೀತಿ ಮಾಡೋದು, ಸ್ಟೋರ್ ಮಾಡಿ ಇಟ್ಕೊಳ್ಳೋದು, ಇನ್ಸ್ಟೆಂಟ್ ಫೌಂಡೇಶನ್ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಅದು ಇನ್ಸ್ಟೆಂಟಾಗಿ ಮಾಡೋದು, 5-10 ನಿಮಿಷದ ಕೆಲಸ. ಓಕೆ, ಎರಡೇ ಇಂಗ್ರೀಡಿಯೆಂಟ್ ಬೇಕಾಗಿರೋದು, 2ರಿಂದ 3 ಅಷ್ಟೇ. ಸೊ ಅದನ್ನು ತಂದಿಟ್ಕೊಳ್ಳಿ, ನಾನು ಹೇಳ್ತೀನಿ. ಓಕೆನಾ? ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.